ಇನ್ನೊಂದು ಕನ್ನಡಿಗನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ವಿಶೇಷವಾಗಿ ಅನ್ನದಾತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೊಂದವರ ಪರವಾಗಿ ನಿಮ್ಮ republic kannada ಎಂದಿಗೂ ಮುಂದೆ ಇರುತ್ತೆ. ಜಿ ಟಿ ಮಾಲ್ನಲ್ಲಿ ರೈತ ರೈತ ತನ್ನ ಬಟ್ಟೆ ಬರೆಯಿಂದಾಗಿ ಅವಮಾನವನ್ನು ಎದುರಿಸಬೇಕಾಯಿತು. ಈ ಅವಮಾನ ಸಹಿಸದ ನಿಮ್ಮ Republic T V G T mall ಆಡಳಿತ ಮಂಡಳಿಯನ್ನೇ ಜಾಡಿಸಿತ್ತು ಮತ್ತು ಕನ್ನಡ ಪರ ಸಂಘಟನೆಗಳಿಗೆ ಹೇಳ್ತು, ಬನ್ನಿ ನಾವೆಲ್ಲ ಸೇರಿ ಇದರ ವಿರುದ್ಧ ಹೋರಾಟ ಮಾಡೋಣ ಅಂಥೇಳಿ. ಇಪ್ಪತ್ತ ನಾಲ್ಕು ಗಂಟೆನೂ ಅಲ್ಲ, ಹನ್ನೆರಡು ಗಂಟೆಯ ಒಳಗಾಗಿ ಕನ್ನಡಿಗರ ಒಕ್ಕೊರಳ ಧ್ವನಿಗೆ ಅನ್ನದಾತನಿಗೆ ಆದಂಥ ಅವಮಾನದಿಂದಾಗಿ ತತ್ತರಿಸುವುದಂಥ ಮಾಲ್ ಸಿಬ್ಬಂದಿ ಕ್ಷಮೆಯನ್ನು ಯಾಚಿಸಿದ್ದಾರೆ. ಅವಮಾನ ಆದ ಸ್ಥಳದಲ್ಲೇ ಸನ್ಮಾನ ಕೂಡ ದೊರಕಿದೆ. ಬನ್ನಿ, ಇದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್.
ನಮ್ಮ ತಂದೆ ನಾವು ಜಿ ಟಿ ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಪಂಚಾಯತಿ ಎಲ್ಲರೂ ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾಳೆ ಹಾಕ್ತಾರೆ.
ಎಂಟರ್ ರೈತರಿಗೆ gt mall ಪರವಾಗಿ ಶ್ರಮ ಕೇಳ್ತೀನಿ.
ಅತಿ ಬುದ್ಧಿವಂತಿಕೆ ತೋರ್ಸೋರಿಗೆ ಮೆದುಳು ಚಿಕ್ಕದಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಉದಾಹರಣೆ ಇಲ್ಲಿದೆ ನೋಡಿ.
ಪಂಚಾಯತಿ ಎಲ್ಲರೂ ಪ್ಯಾಂಟ್ ಹಾಕೊಂಡ್ಬಂದು ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾಳೆ ಹಾಕ್ತಾರೆ.
ಹಾವೇರಿ ಮೂಲದ ರೈತ ಪಂಚೆ ಉಟ್ಟಿದ್ದ ಅಂತ ಒಳಗಡೆ ಬಿಡದೆ ಜಿಟಿ ವರ್ಲ್ಡ್ ಮಾಲ್ನವರು ಅವಮಾನಿಸಿದ್ರು. ಕೆರಳಿದ ರೈತ ಕನ್ನಡ ಸಂಘಟನೆ ಸದಸ್ಯರು ಪಂಚೆ ಉಟ್ಟು ಪ್ರತಿಭಟನೆ ನಡೆಸಿದ್ರು. ಹೋರಾಟಕ್ಕೆ ನಿಮ್ಮ ರಿಪಬ್ಲಿಕ್ ಕನ್ನಡವು ಸಾಥ್ ನೀಡ್ತು.
ಬಿಡ್ತೀರಾ ಬಿಡ್ತೀರಾ? ಹೌದಾ? ಹೋಗ್ಬೋದಾ ಹಂಗಾರೆ ಒಳಗಡೆ? ನಾವು ಹೋಗ್ಬೋದಾ? ನಿಜವಾಗ್ಲೂ ಹೋಗ್ಬೋದಾ? ಹೋಗ್ಬೋದೇನ್ರಿ? ಸೀರಿಯಸ್ಲಿ? ವಾ, ಸೂಪರ್. ಬನ್ರಿ ಹಂಗಾರೆ. ಹಾ ನೋಡಿ, ಪಂಚೆ ಹಾಕೊಂಡು ಒಳಗಡೆ ಬಂದ್ಬಿಟ್ರುಪ್ಪ ಜಿ ಟಿ mall ಒಳಗಡೆ.
ನಿಮ್ಮ republic kannada panche ತೊಟ್ಟು ಮಾಲ್ಗೆ ಎಂಟ್ರಿ ಕೊಡ್ತು. ಮಾಲ್ನಲ್ಲಿ ಸುತ್ತಾಡಿ ರೈತನ ಪರ ಧ್ವನಿ ಎತ್ತಿದ್ವಿ.
ಏನ್ ನಿಮ್ದೇ ನೀವೇ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ? ಹಂಗಾರೆ ಚಡ್ಡಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಬರ್ಬಾರ್ದೇನ್ರಿ ಒಳಗಡೆ? ಹುಡುಗ ಹುಡುಗಿರ್ ಬಂದು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಲಲ್ಲೆ ಹೊಡಿತಾರೆ, ಅದಕ್ಕೆಲ್ಲ ಪ್ರೋತ್ಸಾಹ ಮಾಡ್ತೀರಾ? ಇದೇನ ನಮ್ ಕಲ್ಚರು? ಇದೇನ್ರಿ ನಮ್ ಕಲ್ಚರು? ನೋಡಿ, ಗಮನಿಸ್ತಾ ಇದ್ದೀರಲ್ಲ, ಮಾಲ್ ಒಳಗಡೆ ಸುತ್ತಾ ಇದೀವಿ. republic kannada ಮಾಲ್ ಒಳಗಡೆ ಬಂದಿದೀವಿ, ಮತ್ತೊಬ್ಬ ರೈತರನ್ನ ಕರ್ಕೊಂಡು ಬಂದಿದೀವಿ. ಹೆಂಗ್ರಿ ಬಿಡಲ್ಲ ಇನ್ಮೇಲೆ? ಇದು bengaluru ಇನ bengaluru ಇನ ಕರ್ನಾಟಕದಲ್ಲಿರುವ, ಇಡೀ ದೇಶದಲ್ಲಿರುವ ಯಾವುದೇ ಮಾಲ್ ಆಗ್ಲಿ, ಯಾವುದೇ ಮಾಲ್ ಆಗ್ಲಿ ಒಳಗಡೆ ಬಿಡಬೇಕು. ಬಿಡ್ತೀರಾ? ಬಿಟ್ಟೆ ಬಿಡ್ತೀರಾ?
ನಾವ್ಯಾವಾಗ ಕನ್ನಡ ಪರ ಸಂಘಟನೆಗಳಿಗೆ ಪ್ರತಿಭಟನೆ ಮಾಡುವುದಕ್ಕೆ ಕರೆ ಕೊಟ್ವೋ ವಿವಿಧ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ವು. ಜಿಟಿ ವರ್ಲ್ಡ್ ಮಾಲ್ನವರಿಗೆ ಬೆವರಿಳಿಸಿದ್ರು.
ರೈತರಿಗೆ ಅವಮಾನ ಆಗಿದೆ. ಮುಂದಿನ ದಿನಗಳಲ್ಲಿ ಸಾವಿರ ರೈತರಿಗೆ ಅವಮಾನ ಅವಮಾನ ಮಾಡಲ್ಲ ಅಂತ ಏನ್ ಗ್ಯಾರಂಟಿ?
ಅದೇ ರೈತ ಈ ದೇಶದ ಬೆನ್ನೆಲುಬು, ಅವ್ರಿಗೆ ಅಧಿಕಾರ ಇಲ್ವಾ?
ಇಡೀ ರಾಜ್ಯದ ಕನ್ನಡಿಗರಿಗಾಗಿರ್ತಕ್ಕಂಥ ಅವಮಾನ ಸರ್ ಇದು. ಈ ಅವಮಾನವನ್ನು ನಾವು ಖಂಡಿಸಲೇಬೇಕು. ಯಾವುದೇ ಕಾರಣಕ್ಕೂ ಇದನ್ನು ಸಹಿಸಲು ಸಾಧ್ಯ ಇಲ್ಲ. ನಾನು ಕೇಳೋದು, ಇನ್ನು ಮುಂದೆ ಯಾರೇ ಬರಲಿ ಮಾಲ್ಗೆ, ಇದೊಂದೇ ಮಾಲ್ ಅಂತಲ್ಲ ಸರ್, bengaluru ಇನ ಹಲವಾರು ಮಾಲ್ಗಳು ಪಂಚೆ ಹಾಕ ಬಂದ್ರೆ ಏನೋ ಅವಮಾನ ಅವ್ರಿಗೆ, ಒಳಗಡೆ ಬಂದ್ರೆ ಅವಮಾನ. ಅದೇ ರೈತ ಬೆಳೀತಕ್ಕಂಥ ಅನ್ನವನ್ನ ಮಾರಾಟ ಮಾಡಿ ಇವತ್ತು ಎಷ್ಟೋ ಮಳಿಗೆಗಳು ನಡೀತಾ ಇದೆ ಮಾಲ್ ಒಳಗಡೆ. ಸೊ ಅದೇ ರೈತ ನಾಳೆ ದಿನ ಏನು ಕೊಡೋದಿಲ್ಲ ಒಳಗಡೆ ನಿಮ್ಗೆ ಅಂತಂದ್ರೆ ಹೇಗೆ ತಾನೇ ಇವ್ರು ಮಾಲ್ ನಡೆಸೋದಕ್ಕೆ ಸಾಧ್ಯ? ಆಮೇಲೆ ಈ ಮಾಲ್ ಒಳಗಡೆ ಬರ್ತಕ್ಕಂಥ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಜನ ರೈತರ ಮಕ್ಕಳೇ ಒಳಗಡೆ ಬರೋದು.
ಯಾವಾಗ ಆಕ್ರೋಶ ಹೆಚ್ಚಾಯ್ತೋ ಜಿಟಿ ವರ್ಲ್ಡ್ ಮಾಲ್ ಮ್ಯಾನೇಜರ್ ಕ್ಷಮೆ ಕೇಳಿ ರೈತನಿಗೆ ಹಾರ ಹಾಕಿ ಸನ್ಮಾನಿಸಿದ್ರು.
ಅದ್ರ ಬಗ್ಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಫಸ್ಟೇ ಕ್ಷಮೆ ಕೇಳ್ತಾ ಇದ್ದೀನಿ. ಹಂಗೆ ಆಗಿರಬಾರ್ದು. ಬಟ್ ಈ ಮಾಲ್ ಒಂದು ಈ ಮಾಲ್ ಓಪನ್ ಆಗಿ ಎಂಟು ವರ್ಷ ಆಯಿತು ಸರ್. ಈ ಎಂಟು ವರ್ಷದಿಂದ ಇದು ಫಸ್ಟ್ ಇನ್ಸಿಡೆಂಟ್ ಥರ ಆಯಿತು. ಈ ನಮ್ಮ ಮಾಲಲ್ಲಿ ಯಾವುದೋ ಒಂದು ಡ್ರೆಸ್ ಕೋಡು, ಯಾವುದೋ ಒಂದು ಕೆ ಇವ್ರು ಬರಬೇಕು ಅವ್ರು ಬರಬಾರ್ದು ಅಂತ ಯಾವುದೋ ರಿಸ್ಟ್ರಿಕ್ಷನ್ಸ್ ಇಲ್ಲ ಸರ್. ಅದು ಏನು ಸಹ ಇಂಟರ್ನಲ್ಲಿ ಆ್ಯಕ್ಷನ್ ತಗೋಬೇಕು, ಅದು ಆ್ಯಕ್ಷನ್ ತೊಗೊಂಡು ಒಂದು ಸ್ಪೋರ್ಟ್ ಇದೆಲ್ಲ ಆಗಲ್ಲ. ನಾವು ರೈತರಿಗೆ ಯಾವುದೋ ಇನ್ಸೆಂಟ್ ಏನು ಮಾಡಲ್ಲ ಸರ್. ನಾವು ಮಾಡಿಲ್ಲ, ಮಾಡೋಕ್ಕೆ ಹೋಗಲ್ಲ. ಅವ್ರು ಅನ್ನ ಅನ್ನಪೂರ್ಣರಲ್ವಾ, ಹಂಗೆ ಮಾಡೋಕ್ಕಾಗಲ್ಲ ಸರ್. ನಾವು ಹಂಡ್ರೆಡ್ ಪರ್ಸೆಂಟ್ ಕ್ಷಮೆ ಕೇಳ್ತೀವಿ.
ಈಗ ರೈತರಿಗೆ ಕ್ಷಮೆ ಕೇಳಿದ್ರೆ ಸರ್ ಹಾಗಾದ್ರೆ?
ಎಂಟರ್ ರೈತರಿಗೆ ಜಿ ಟಿ ಮಾಲ್ ಪರವಾಗಿ ಕ್ಷಮೆ ಕೇಳ್ತೀವಿ ಸರ್.
ಕನ್ನಡಿಗರ ಅಭಿಯಾನ ರಿಪಬ್ಲಿಕ್ ಕನ್ನಡದ ಬೆಂಬಲದೊಂದಿಗೆ ಜಿಟಿ ವರ್ಲ್ಡ್ ಮಾಲ್ಗೆ ಬುದ್ಧಿ ಬಂದಿದೆ.
ಅಲ್ಲಮ್ಮ ಹೇಳಿದ್ರ ಪಂಜರ್ ಬರಂಗಿಲ್ಲ ಅಂತ ಹೇಳಿದ್ರ, ಹೇಳಿದಕ್ಕೆ ನಾವು ಹಿಂದೆ ಹೊಂಟಿದ್ವಿ. ಮತ್ತೇನ ಫೋನ್ ಹಚ್ಚಿ ನಮ್ಮ ಮಗ ಕೇಳಿದ, ಮತ್ತೆ ಒಂದು ಅರ್ಧ ತಾಸು ಬಿಟ್ಟು ಕಳ್ಸಿದ್ರ. ಆದ್ರ ಈಗ ಪಾಪ ಕೆಲಸದವ್ರು ತೆಗಿತಾರಂತ, ತೆಗಿಬೇಡ ಅಂತ ಹೇಳಿ.
ಹೆಂಗಿದೆ ಮತ್ತೆ bengaluru ಜೀವನ ಈ ತರ ಎಲ್ಲ ನೋಡಿದ್ರೆ ಹೇಗೆ ಅನ್ಸುತ್ತೆ ಅಂತ?
ಇದು ಹೋಳು ಹುಂಡಿ ಜೀವನ.
ಓಕೆ.
ಒಬ್ಬರಿಗೆ ಕಣ್ಣಾಗ ಒಬ್ಬರಿಗೆ ಸುಣ್ಣ, ಒಬ್ರಿಗೆ ಬೆಣ್ಣೆ.
ಓಕೆ.
ಹಾ, ಇದ್ದಿದ್ದಾರ ನೋಡ್ಕೊಂತ ಹೋಗಾರ ಇವರು.
ಓಕೆ.
ಬಡವರು ಬಲ್ಲಿ ಅಂತಿಂತಾರ ನೋಡಾರ ಪಾಪಿ ಪರದೇಶಿನ.
ಓಕೆ. ಹೆಂಗೆ ಊರಲ್ಲಿ ಹೆಂಗಿದೆ ಅಮ್ಮ?
ಇದ್
ಊರಲ್ಲಿ ಈ ತರ ನೀವು ರಾಣೆಬೆನ್ನೂರು ಅಂತಿದ್ರ, ಆ ಊರಲ್ಲಿ ಹೆಂಗಿದೆ?
ಏ, ಇಲ್ಲಪ್ಪ, ನಮ್ಮ ಕಡೆಗಿಲ್ಲ ಅದು.
ಓಕೆ.
ಹ್ಞೂ, ಇನ್ನೇನು ಅಲ್ಲಿ ನೋಡು, ಪಂಜಿ ಉಡೋರು ಆಟ, ಪ್ಯಾಂಟ್ ಹಾಕೋರು ಆಟ, ಎಲ್ಲ ಅಷ್ಟ. ಗಟ್ಟಿ ಸೀರೆ ಉಡೋರು.
ಓಕೆ.
ಇನ್ನು ನಿನ್ನೆ ಗಟ್ಟಿ ಸೀರೆ ಉಟ್ಕೊಂಡಿದ್ದೆ ತಂಡಕತಿ ಅಂದು, ಇವತ್ತಿನ ಸುಡ್ಗಾಡು ಪತ್ಲ ಉಟ್ಕೊಂಡಾನೆ ಇದನ್ನು.
ಓಕೆ.
ಮಾಲ್ನ ಆಡಳಿತದ ವರ್ತನೆಯ ಬಗ್ಗೆ ಸ್ಪಷ್ಟನೆ ಕೇಳಿ ನೋಟಿಸ್ ನೀಡೋದಕ್ಕೆ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಮುಂದಾಗಿದೆ. ದಿವಿತ್ ಜೊತೆ ವೀರೇಶ್, republic kannada, bengaluru.
ಕೊನೆಗೂ ಆ fakeerappa ಏನು ಹೇಳಿದ್ರು ಹೇಳಿ? ಆ ಅವನನ್ನು ಕೆಲಸ ತೆಗಿಬೇಡ್ರಪ್ಪ ಅಂತ ಹೇಳ್ತಾರೆ. ಅದ್ರೀ ಕನ್ನಡಿಗರ ಹೃದಯ. ಇನ್ನು ಮುಂದೆ ಪಂಚೆ ಬಗ್ಗೆ ನೀವು ಅಪಸ್ವರ ಎತ್ತಿದ್ರೆ ಪಂಚರ್ ಮಾಡಿಬಿಡ್ತೀವಿ. ಇದು ಇಲ್ಲಿ ತನಕ. ಇನ್ನು ಮುಂದೆ ಏನಾದರೂ ಇಂಥ ಕಿರಿಕಿರಿ ಯಾವುದೇ ಮಾಲ್ ಎಲ್ಲಾದರೂ ಕಂಡು ಬಂದಲ್ಲಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋ ತನಕ ಹೋರಾಟಗಳು ನಡೆಯುತ್ತೆ. ಬೇರೆ ರಾಜ್ಯಗಳಲ್ಲಿ ಇಲ್ವಾ? ಬನ್ನಿ ಅದರ ಬಗ್ಗೆ ಹೇಳ್ತೀನಿ. ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಇದೆ, ಯಾವ ರಾಜ್ಯ ಎಷ್ಟು ಮೀಸಲು?
ಹರಿಯಾಣ, ಹರಿಯಾಣದಲ್ಲಿ ಸ್ಥಳೀಯರಿಗೆ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕು ಖಾಸಗಿ ವಲಯದಲ್ಲಿ, ಪಾಸಾಗಿದೆ. ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಿಯಮಗಳು ಜಾರಿಯಾಗಿದೆ. ಎರಡು ವರ್ಷದಿಂದ ಹರಿಯಾಣದಲ್ಲಿದೆ. ಇನ್ನು ಮೇಘಾಲಯ, ಮೇಘಾಲಯ ಎಲ್ಲ ಆದಿವಾಸಿಗಳು ಜಾಸ್ತಿ ಇರುವ ಜಾಗ. ಆದಿವಾಸಿಗಳಿಗೆ ಇಲ್ಲಿ ಬಂಪರ್ ಕೊಡಬೇಕು. ಮೂರು ಆದಿವಾಸಿ ಗುಂಪುಗಳಿಗೆ ಶೇಕಡ ಎಂಬತ್ತರಷ್ಟು ಮೀಸಲು. ಮೀಸಲು ಅಂದರೆ ಇದು ಎ ಗ್ರೇಡ್ ಎ ಬಿ ವರ್ಗಕ್ಕಲ್ಲ, ಇದು ಸಿ ಡಿ ವರ್ಗಕ್ಕೆ. ನನ್ನ ಆಕ್ಷೇಪ ಯಾವತ್ತೂ ಕೂಡ ಇರೋದು, ನಾವು ಯಾಕೆ ಪ್ರತಿ ಸಲ ಕೂಡ ಸಿ ಡಿ ವರ್ಗ ಕೊಡಿ, ಸಿ ಡಿ ವರ್ಗ ಕೊಡಿ, ಕ್ಲರ್ಕ್ ಕೆಲಸ ಕೊಡಿ, ನೀರು ಕೊಡೋ ಕೆಲಸ ಕೊಡಿ, ಚಹಾ ಕೊಡೋ ಕೆಲಸ ಕೊಡಿ, ವಾಚ್ಮ್ಯಾನ್ ಕೆಲಸ ಕೊಡಿ ಅಂತ ಯಾಕೆ ಕೇಳ್ತೀರಿ? ಎಮ್ ಡಿ ಕೆಲಸ ಕೊಡಿ, ಸಿ ಒ ಕೆಲಸ ಕೊಡಿ, ಅದಕ್ಕೆ ಅರ್ಹರಿದ್ದೀವಿ. ಕೌಶಲ್ಯಾಭಿವೃದ್ಧಿ, ಮೋಹನ್ ದಾಸ್ ಭಾಯ್ ಅದನ್ನು ಕೂಡ ಹೇಳಿದ್ದಾರೆ, ಕೌಶಲ್ಯಾಭಿವೃದ್ಧಿಗೆ ಜಾಸ್ತಿ ಒತ್ತು ಕೊಡಿ, ಆ ಕೆಲಸ ನೀವೇ ತಗೊಳ್ಳಿ. ಸಿ ಕನ್ನಡಿಗರಿಗೆ ಕೆಲಸ ಸಿಗಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಸಿ ಡಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ ನಿಜ. ಸಿ ಡಿ ಅಂತಂದರೆ ಯಾವುದು ಕೆಲಸ? ಸಿ ಡಿ ಕ್ಲರ್ಕು, ಕಾರ್ಕುನ, ಲೆಕ್ಕಿಗ, ಹಾಂ ಎಲ್ಲ ಇಪ್ಪ ಇಪ್ಪ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರದ್ದು. ಐದು ಲಕ್ಷದ್ದು ಯಾಕಿಲ್ಲ ನಾನು ಕೇಳೋದು? ಹತ್ತು ಲಕ್ಷ ಸಂಬಳದ್ದು ಯಾಕಿಲ್ಲ? ಅದಾಗಬೇಕು ಅಂತಂದರೆ ಕೌಶಲ್ಯಾಭಿವೃದ್ಧಿ ಆಗಬೇಕು, ಸರ್ಕಾರಗಳು ಅದರ ಬಗ್ಗೆ ಮನನ ಮಾಡಬೇಕು. ಬನ್ನಿ, ಇದರ ಬಗ್ಗೆ ಹೇಳ್ತಾ ಇದ್ದೆ. ಮೇಘಾಲಯ. ಇನ್ನು ಉತ್ತರಾಖಂಡ್, ಮೂರನೇ ಮತ್ತು ನಾಲ್ಕನೇ ಗ್ರೂಪ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೀಸಲು ನಮ್ಮ ಥರನೇ. ಅವರು ಹೇಳ್ತಾರೆ ಉತ್ತರಾಖಂಡ್ನಲ್ಲಿ ರಾಜ್ಯದಲ್ಲಿ ಹದಿನೈದು ವರ್ಷ ವಾಸವಾಗಿರಬೇಕು, ಹದಿನೈದು ಹದಿನೈದು ವರ್ಷ ವಾಸವಾಗಿರಬೇಕು. ಅರುಣಾಚಲ ಪ್ರದೇಶ, ಇಲ್ಲಿ ಎಸ್ ಸಿ ಸಮುದಾಯ ಜಾಸ್ತಿ ಇದೆ, ಎಸ್ ಸಿ ಸಮುದಾಯಕ್ಕೆ ಬಂಪರ್ ಇದೆ. ಇಲ್ಲಿ ಪರಿಶಿಷ್ಟ ಜಾತಿಗೆ ಶೇಕಡ ಎಂಬತ್ತು ಪರ್ಸೆಂಟ್ ಮೀಸಲಾತಿ ಅಲ್ಲಿ ಕೊಡ್ತಾ ಇದ್ದಾರೆ. ಆಮೇಲೆ ನೆಕ್ಸ್ಟು ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಈಗಲೂ ಕೂಡ ಅದು ಕಂಪ್ಲೀಟ್ ಆಗಿಲ್ಲ. ಅದು ಅಭ್ಯರ್ಥಿ ಮರಾಠಿಯಲ್ಲಿ ಪಳಗಿರಬೇಕು ಅನ್ನುವಂಥ ಒಂದು ನಿಯಮ ಇದೆ. ಹದಿನೈದು ವರ್ಷ ಕಾಲ ರಾಜ್ಯದಲ್ಲಿ ವಾಸ ಮಾಡಿರಬೇಕು ಅಂತಿದೆ. ಆಮೇಲೆ ಕೆಲವೆಲ್ಲ ಹೋಲ್ಡ್ ಆನ್ ಆಗಿದೆ. ಈಗ ಮಹಾರಾಷ್ಟ್ರದಲ್ಲಿ ಹೋಲ್ಡ್ ಆನ್ ಇದೆ. ಆಮೇಲೆ ಗೋವಾದಲ್ಲಿ ಎಂಬತ್ತು ಪರ್ಸೆಂಟ್ ಕೊಟ್ಟರೆ ಇನ್ಸೆಂಟಿವ್ ಕೊಡುತ್ತೆ ಸರ್ಕಾರ, ಇನ್ಸೆಂಟಿವ್. ಖಾಸಗಿ ಕ್ಷೇತ್ರದಲ್ಲಿ ಎಂಬತ್ತು ಪರ್ಸೆಂಟ್ ಮೀಸಲು ಕೊಟ್ಟಿದೆ ಮಹಾರಾಷ್ಟ್ರ ಸರ್ಕಾರ. ಕೆಲವು ಕಡೆ ಇನ್ನು ಹೋಲ್ಡ್ ಆಗಿದೆ. ಮಧ್ಯಪ್ರದೇಶ ಸ್ಥಳೀಯರಿಗೆ ಎಪ್ಪತ್ತು ಪರ್ಸೆಂಟ್, ಅಂದರೆ ಎಲ್ಲ ಕಡೆ ಇದೆ. ಓಕೆ, ನೆಕ್ಸ್ಟ್ಗೆ ಹೋಗೋಣ. ಎಲ್ಲ ಕಡೆ ಇದೆ, ಎಲ್ಲ ಕಡೆ ಇದೆ. ರಾಜ್ಯ ಸರ್ಕಾರ ಕೂಡ ಅಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದೆ, ತಪ್ಪೇನಿಲ್ಲ ಅದರಲ್ಲಿ, ತಪ್ಪೇನಿಲ್ಲ. ಬೇರೆ ಬೇರೆ ರಾಜ್ಯಗಳು ಹೇಳುತ್ತೆ, ಏ ಯಾಕೆ ಹಿಂಗೆ ಮತ್ತೊಂದು ಮಗದೊಂದು. ಸಿ ಗ್ಲೋಬಲೈಸೇಷನ್ ಆದ ನಂತರ ಅದು ಹೊರಟೋಗಿದೆ ಅಂತ ನಾವು ಹೇಳ್ತೀವಿ.
ಮೊದಲೆಲ್ಲ ನಮ್ಮದು ಬಜೆಟ್ ಭಾಳ ಕಡಿಮೆ ಇತ್ತು. ಸಿದ್ದರಾ ಯಡಿಯೂರಪ್ಪನವರು ಬಜೆಟ್ ಮಂಡಿಸಿದಾಗ ಎರಡು ಸಾವಿರದ ಒಂಬತ್ತರಲ್ಲಿ ವೆರಿ ಫಸ್ಟ್ ಟೈಮ್ನ ಒಂದು ಲಕ್ಷ ಕೋಟಿಗೆ ಬಂದಿದ್ದು. ಗ್ಲೋಬಲೈಸೇಷನ್ ಕಾರಣವಾಗಿ ಇವತ್ತು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಬಂದಿದೆ. ಹಾಗಂತ ಕನ್ನಡಿಗರಿಗೆ ಉದ್ಯೋಗ ಇಲ್ಲ ಅಂತಂದರೆ ಹೆಂಗೆ ಕೊಡಬೇಕು? ನನ್ನ ಆಶಯ ಏನಪ್ಪ ಅಂತಂದರೆ ಕೇವಲ ಸಿ ಡಿಯಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾವು ಹೋಗಬಾರ್ದು. ಕೌಶಲ್ಯ ಅಭಿವೃದ್ಧಿ ಕೂಡ ನಮ್ಗೆ ಜಾಸ್ತಿ ಆಗಬೇಕು. ಕೌಶಲ್ಯ ಅಭಿವೃದ್ಧಿ ಜಾಸ್ತಿ ಆದರೆ ಆ ಸ್ಕಿಲ್ಡ್ ಕೆಲಸಗಳಿರುತ್ತಲ್ಲ, M D, C O, C O O, ಅದು ನಮಗೆ ಸಿಗಬೇಕು. ಎಚ್ ಆರ್ ನಮ್ಮವರಾಗಿರಬೇಕು, ಎಚ್ ಆರ್ ನಮ್ಮವರಾಗಿರಬೇಕು. ನಾವು ಇಲ್ಲದೇ ಇದ್ದಾಗ ಕೊಡಿ, ಬೇಕಿದ್ರೆ ಬಿಹಾರಿಗೂ ಕೊಡಿ, ಮಧ್ಯಪ್ರದೇಶವರು ಕೊಡಿ, ಆಂಧ್ರ ಪ್ರದೇಶವರು ಕೊಡಿ. ನಾವಿದ್ದೀವೋ ಇಲ್ವೋ? ನಾವೆಲ್ಲ ವಲಸೆ ಹೋಗ್ತಾ ಇದ್ದೇವೆ ಅಮೆರಿಕಕ್ಕೆ. ಅತಿ ಹೆಚ್ಚು ಕನ್ನಡಿಗರು ಅಮೆರಿಕದಲ್ಲೇ ಇದ್ದಾರೆ. ಓಕೆ.